ಯಾವ್ರು ನೋಡೋಣ?
ಗಂಜನಹಳ್ಳಿ.
ಎಷ್ಟಲ್ಲವೇ?
ಎರಡಲ್ಲು.
ಎರಡಲ್ಲ. ಹಾಂ, ವ್ಯಾಪಾರ ಏನು ಹೇಳ್ತೀರಾ?
1.25.
ನಿನ್ನೆ ಬಂದ್ರಾ?
ನಿನ್ನೆ ಬಂದು.
ಹಾಂ ಹಾಂ. ಇವು ನಿಮ್ಮೂರವೇನಾ?
ಅವು ನಮ್ಮೂರವೇ.
ನಿಮ್ಮವೇ. ಇವು ಎಷ್ಟಲ್ಲಣ್ಣ?
ಅವು ಎರಡಲ್ಲು.
ವ್ಯಾಪಾರ ಏನು ಹೇಳ್ತೀರಿ ಇವು?
ಅವು 90,000.
90. ಇವು ದೊಡ್ಡ ಎತ್ತು.
ಯಾರಣ್ಣ ಎತ್ತಿವ? ಏನ್ ಹೇಳ್ದೆ ಮಂಜಣ್ಣ?
ನಿಮ್ಮವಣ್ಣ ಇವು? ಯಾವೂರು? ಎಷ್ಟು ಹೇಳ್ತೀರಾ? 76. ನಿಮ್ಮ ಇವು ಯಾವೂರವು?
ಚಿಕ್ಕನಾಯಕನಹಳ್ಳಿ.
ಇಲ್ಲಿ ಬನ್ನಿ. ಚಿಕ್ಕನಾಯಕನಹಳ್ಳಿ. ನಿಮ್ಮ ಹೆಸರು?
ಲೋಕೇಶ್ ಅಂತ.
ಕಡೆ ಇಲ್ಲ?
ಆ ಕಡೆ.
ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಇವಕ್ಕೆ 1.20 ಹೇಳ್ತಾನೆ.
1.20. ಚೆನ್ನಾಗಿದೆ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
9900863209.
ಹಾಂ, ಇನ್ನೂ ಎಷ್ಟು ದಿನ ಇರ್ತೀರಾ?
ಲೋಕೇಶ್ ಅಂತ.
ಇನ್ನೊಂದು 4-5 ದಿನ ಇರ್ತೀರಾ?
ಹಾಂ, ಇರ್ತೀವಿ ಸರ್, ಭಾನುವಾರ ಗಂಟೆ ಇರ್ತೀವಿ.
ಭಾನುವಾರ ಗಂಟೆ ಇರ್ತೀರಿ. ಹಾಂ ಹಾಂ. ನಿಮ್ಮದ ಸಮಯ ಬನ್ನಿ ಸ್ವಲ್ಪ ಇಲ್ಲಿ.
ಯಾವ್ದು ಅಣ್ಣ ಇದು?
ಇದು ದೇವಿ ತಂದ್ರೆ
ಯಾವ ಕಾಲದಿಂದ ಕಟ್ತೀರಾ ನೀವು?
ನಾವು ಸುಮಾರು ಅಪರಾಸಿಂದಲೂ ಕಟ್ತಾ ಇದ್ದೀವಿ.
ಕಟ್ತಾ ಇದ್ದೀರಾ? ಹಾಂ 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 ಹಾಂ. ನಿಮ್ಮ ಹೆಸರು ಮತ್ತು ಊರು ಹೇಳಿ ಒಂದ್ಸರಿ.
ದೇವಿ ತಂದರೆ ಚನ್ನಬಸಪ್ಪ ದೇವಪ್ಪ.
ತಾಲೂಕು ಯಾವುದು ದೇವಸ್ಥಾನ?
ಇದು ಸಾಲಿಗ್ರಾಮ ತಾಲೂಕು.
ಸಾಲಿಗ್ರಾಮ, ಹೊಸ ತಾಲೂಕು. ಹಾಂ ಹಾಂ ಹಾಂ.
ಹೊಸ ತಾಲೂಕು.
ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ?
ಒಂದು ಹಸುವಿಗೆ 100 ರೂಪಾಯಿ.
ಅಷ್ಟೇ? ಹಾಂ ಹಾಂ.
ಅದು 3 ತಿಂಗಳು ಟೈಮು.
ಹೌದಾ? ಅದಕ್ಕೂ? ಹಾಂ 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 ಹಾಂ.
ದುಡ್ಡು ಕೊಡೋದಿಲ್ಲ ಜನ.
ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
ಮೊಬೈಲ್ ನಂಬರ್ 8050284822.
2 2. ಹಾಂ. ಅಣ್ಣ ಯಾವೂರು?
ಕೇರ್ಪೇಟೆ ಪಕ್ಕ, ಕೇರ್ಪೇಟೆ ಪಕ್ಕ ಹೊಸಕೋಟೆ, ದೇವರಾಜು ಅಂತ.
ಕೇರ್ಪೇಟೆಯವರು. ನಿಮ್ಮ ಹೆಸರು? ಹಾಂ ಹಾಂ. ಎಷ್ಟಲ್ಲ ನೀವು?
ಎರಡಲ್ಲ.
ಎರಡಲ್ಲು. ವ್ಯಾಪಾರ?
320.
320. ಚೆನ್ನಾಗಿ ಸಾಕಿದ್ದೀರಾ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
95 91 48 54 94.
ಹಾಂ ಹಾಂ, ಬನ್ನಿ ಬನ್ನಿ. ಯಾರಾದ್ರು
ನಮ್ಮ
ನಿಮ್ಮದಾ? ಯಾವೂರು?
ಖಂಡಿತವಾಗ್ಲು.
ಹಾಂ ಹಾಂ. ಏನು ರೇಟ್ ಹೇಳ್ತೀರಾ?
ಈಗ 1.40 ಹೇಳ್ತಾ ಇದ್ದೀವಿ.
1.40. ಹಾಂ, ಚೆನ್ನಾಗಿದ್ದಾವೆ.
ಬನ್ನಿ ಬನ್ನಿ ಸರ್.
ಏನಂತ ಹೇಳ್ಬೇಕು? ಏನಂತ
ಬದಾರ್ಬೇಕು ಪಾಪ ಮಧ್ಯಕ್ಕೆ ಪಾಪ ಪ್ರಜೆ.
ಜಾತ್ರೆ ಇನ್ನೂ ಎಷ್ಟು ದಿನ ಇರುತ್ತೆ?
ನಾನು 4 ದಿನ ಇರ್ತದೆ.
4 ದಿನ ಇರುತ್ತೆ. ಹಾಂ ಹಾಂ. ಚೆನ್ನಾಗಿದ್ದಾವೆ ಕರುಗಳು. ಎಷ್ಟು 1.40 ಹೇಳಿದ್ರು?
ಹಾಂ, ಒಂದು.
ಹಾಂ ಹಾಂ. ಮೊಬೈಲ್ ನಂಬರ್ ಹೇಳಿ ಜೋರಾಗಿ ಹೇಳಿ.
9731640655.
ಹಾಂ.
ಬಾಣ ಇಲ್ಲಿ ಯಾರಾದ್ರು ಬನ್ನಿ.
ಹೋಗ್ರ ಬಾರ.
ನಿಮ್ಮ ಹೆಸರು ಹೇಳಣ್ಣ?
ರವಿ ಅಂತ.
ರವಿಯವರ ಊರು?
ಊರು ರವಂದೂರು.
ರಾವಂದೂರು. ಕಡೆ ಅಲ್ಲ?
ಆ ಕಡೆಯಲ್ಲ.
ಹಾಂ ಹಾಂ. ವ್ಯಾಪಾರ?
1.50.
ಒಂದೇ ವ್ಯಾಪಾರ ಹೇಳ್ತೀರಿ. ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ?
ಕೆಲಸ
ಎಷ್ಟು ವರ್ಷ ಮಾಡಿದ್ದೀರಾ ಕೆಲಸ ನೀವು?
ಒಂದು ವರ್ಷ.
ಒಂದು ವರ್ಷ ಮಾಡಿದ್ದೀರಾ? ಮತ್ತು ಬೇರೆ ಯಾವುದಾದ್ರೂ ಬರ್ತೀರಾ?
ಬೇರೆ ಎಲ್ಲೂ ಹೋಗಲ್ಲ, ಚುಂಚನಕಟ್ಟೆ ಒಂದೇ.
ಚುಂಚನಕಟ್ಟೆ ಮಾತ್ರ. ಹಾಂ. ತಮ್ಮ ಮೊಬೈಲ್ ನಂಬರ್ ಹೇಳಿ,
95 95 35 75 13 26.
ಜೋರಾಗಿ ಹೇಳಿ. ಮತ್ತೆ ನಿಂತ್ಕೊಳ್ಳೋಣ. ತಮ್ಮ ಹೆಸರು?
ಪ್ರತಾಪ್.
ಪ್ರತಾಪ್ ಅವರ ಊರು?
ಹಿರಿಕ್ಯಾತ್ನಳ್ಳಿ.
ಹಾಂ ಹಾಂ. ಅಲ್ಲೂ ಇನ್ನೆಲ್ಲ ಆಗಿಲ್ಲ?
ಅಲ್ಲಾಗಿಲ್ಲ ಇನ್ನು. ಹ್ಞೂ ಹ್ಞೂ
ಚೆನ್ನಾಗಿದ್ದಾವೆ. ಇನ್ನೂ 6 ತಿಂಗಳು ಬೇಕಾ ಅಲ್ಲಾಗಲಿಕ್ಕೆ?
ಹಾಂ, 6 ತಿಂಗಳು ಬೇಕಿನ್ನು.
ಹಾಂ ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ಅಲ್ಲೇ ವ್ಯಾಪಾರ ಆಗೈತೆ.
ಎಷ್ಟಕ್ಕಾದವು?
2.60.
ಹೌದಾ?
ಹ್ಞೂ.
ಚೆನ್ನಾಗಿದ್ದಾವೆ ಅದು. ಶೋಕಿಗೆ ಆಗ್ತವೆ, ಕೆಲಸಕ್ಕೂ ಆಗ್ತವೆ.
ಹಾಂ, ಸೋಕಿ ಕೆಲಸ ಎಲ್ಲ ಮಾಡ್ಬೋದು.
ನೀವು ಕೆಲಸ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ.
ಹಾಂ ಹಾಂ. ಏನೇ ಕೆಲಸ ಮಾಡಿದ್ದೀರಾ?
ನಾವು ಮಾಮೂಲಿ ಹೊಗೆಸೊಪ್ಪು, ಗದ್ದೆ, ಅವರೇ ಕೆಲಸ ಎಲ್ಲ ಮಾಡಿದ್ದೀವಿ.
ಹಾಂ ಹಾಂ. ನಿಮ್ಗಲ್ಲಿ ಹೊಗೆ ಸೊಪ್ಪು ಜಾಸ್ತಿ.
ಹಾಂ ಹಾಂ, ರೇಟ್ ಚೆನ್ನಾಗಿದೆ.
ಪರವಾಗಿಲ್ಲ, ರೇಟ್ ಚೆನ್ನಾಗಿದೆ ಹೊಗೆ ಸೊಪ್ಪು ಈ ಸರಿ. ಹಾಂ, ಹೌದಾ?
260 ನಡೀತಾ ಇದೆ. ಹ್ಞೂ.
ಹಾಂ. ಅದ್ಯಾಕೆ ನಿಮ್ಮ ಕಡೆನೇ ಜಾಸ್ತಿ, ಬೇರೆ ಕಡೆ ಬೆಳೆಯಕ್ಕೆ ಬರಲ್ಲ ಅದು?
ಬೆಳಿಬೋದು ಎಲ್ಲ ಕಡೆ ಅಂದರೆ ಮಾರ್ಕೆಟ್ ಯಾವ ಕಡೆ ಐತೆ ಆ ಕಡೆ ಬೆಳೀತಾರೆ.
ಹಾಂ ಹಾಂ. ನಿಮ್ಮಲ್ಲಿ ಹುಣಸೂರು.
ಹಾಂ, ಕಟ್ಟೆಮೋಡಿಲ್ಲ ಐತಲ್ಲ ಮಾರ್ಕೆಟು.
ಹಾಂ ಹಾಂ ಹಾಂ
ಈಗ ಪಿರಿಯಾಪಟ್ಟಣದಲ್ಲಿ ಆ ಕಡೆ ಎಲ್ಲ ಐತೆ, ಕಂಪ್ಲಾಪುರ ಎಲ್ಲ ಯಾವ ಕಡೆ ಐತೆ ಆ ಕಡೆ ಬೆಳೀತಾರೆ.
ಹಾಂ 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 ಹಾಂ. ಒಂದು ಎಕರೆಗೆ ಎಷ್ಟು ದುಡಿತೀರ ನೀವು ಅದರಲ್ಲಿ ಚೆನ್ನಾಗಿ ಬಂದರೆ?
ಒಂದು ಎಕರೆ ಚೆನ್ನಾಗಿ ಬಂದರೆ ಒಂದು 2 2.5 ಲಕ್ಷದ ಮೇಲಾಗುತ್ತೆ.
ಹೌದಾ?
ಹ್ಞೂ.
ಹಾಂ ಹಾಂ
ಬೆಳೆದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ. ಅದಕ್ಕೆ ಲೈಸೆನ್ಸ್ ತಗೋಬೇಕಲ್ಲ?
ಹಾಂ, ಲೈಸೆನ್ಸ್ ತಗೋಬೇಕು.
ಅದೇ ಅದೇ. ಯಾಕೆ ಎಲ್ಲರೂ ಬೆಳೆಯೋಕ್ಕಾಗಲ್ಲ, ಸುಮ್ಮನೆ ಬೆಳೆಯೋಕ್ಕಾಗಲ್ಲ.
ಬೆಳೆಯೋಕ್ಕಾಗಲ್ಲ ಸುಮ್ಮನೆ, ಲೈಸೆನ್ಸ್ ತಗೋಬೇಕು.
ಮತ್ತು ಅವರಿಗೆ ಮಾರ್ಬೇಕಾ?
ಇಲ್ಲ, ಅವ್ರಿಗೇನಿಲ್ಲ, ಬೇಕಾದ್ರೆ ಬೇರೆ ಮಾರಿ ಬೇಕಾದ್ರೆ ಲೈಸೆನ್ಸ್ ಇರೋರು ಬಿಡ್ಬೋದು.
ಹಾಂ ಹಾಂ ಹಾಂ.
ಅದು ಅವಶ್ಯಕತೆ ಇರೋರು ಮಾಡ್ತಾರೆ.
ಓಕೆ.
ಹಾಂ
ಪ್ರತಿ ವರ್ಷ ಹೋಗಿ ನೀವು ಅಲ್ಲಿ ನಾವು ಬೆಳಿತೀವಿ ಅಂತ ಅಲ್ಲಿಗೆ ಪರ್ಮಿಷನ್ ತೊಗೊಂಬರ್ಬೇಕು.
ಹಾಂ ಹಾಂ.
ಹಾಂ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
7090967893.
ಇಲ್ಲಿ ನಿಂತ್ಕೊಳ್ಳಿ. ತಾವು ಯಾವ ಊರಿನವರು?
ನಾವು ಬಿಯರ್ ಕೋಲು.
ಇನ್ನೊಂದ್ಸರಿ ಹೇಳಿ ಕೇಳಿ.
ನಾವು ಬಿಯರ್ ಕೋಲು.
BR ಕಾವು ಅಂತಲ್ಲ.
ಹಾಂ,
ಹಾಂ, ಅಲ್ಲೂ ಮಳೆ ಅಲ್ಲ.
ಅಲ್ಲೂ ಮೊಳೆ. ಹಾಂ, ಒಂದು ಹೊತ್ತು ಹೇಳ್ತೇವೆ.
ಎಷ್ಟು ಹೇಳ್ತೀರಾ ವ್ಯಾಪಾರ? ಒಂದು ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಕೆಲಸ ಎಲ್ಲ ಚೆನ್ನಾಗಿ ಮಾಡಿ.
ನಿಮ್ಮ ಕಡೆ ಹೇಗೆ ಕೆಲಸ?
ನಮ್ಮ ಕಡೆ ಹೊಗೆ ಸೊಪ್ಪು ಕೆಲಸ.
ಹೊಗೆ ಸೊಪ್ಪು.
ಹಾಂ
ಹಾಂ, ಹೊಗೆ ಸೊಪ್ಪು ಅಂದರೆ ಅದನ್ನು ಗಾಡೀಲಿ ಏರೋದಕ್ಕೆ
ಹಾಂ, ಗಾಡೀಲಿ ಏರೋದು, ಹೊಗೆ ಹೊಲ ಉಳೋದು.
ಹೊಲ ಹೊಳೋದೆಲ್ಲ ಮಾಡ್ತೀವಿ. ಹಾಂ
ಹಾಂ, ಟ್ಯಾಕ್ಟ್ರಿ ಹೋಗ್ದಿರೋ ಜಾಕೆಲ್ಲ ಸಾಥ್ ಕೊಡ್ತವೆ. ನಮ್ಮದು ಎರೆಮಣ್ಣು ಅಂಥವೆಲ್ಲ ಸಾಥ್ ಕೊಡ್ತವೆ ಚೆನ್ನಾಗಿ.
ಹಾಂ ಹಾಂ ಹಾಂ, ಹೌದೌದು, ಎಲ್ಲಾದ್ರೂ ಟ್ರ್ಯಾಕ್ಟ್ರಲ್ಲಿ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲಲ್ಲ ಹಾಗೆ.
ಹಾಂ,
ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
ನಮ್ಮದು 6363779693.
ಹಾಂ ಅಣ್ಣ, ನಿಮ್ಮದು ಯಾವೂರು?
ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣದಲ್ಲ? ಹೊಗೆ ಸೊಪ್ಪಿನ ಏರಿಯಾ.
ಹಾಂ, ಹೊಗೆ ಸೊಪ್ಪು ನೀರೇ.
ನೀವೆಲ್ಲ ಬೆಳಿತೀರಾ?
ಹಾಂ, ಹೊಗೆ ಸೊಪ್ಪು ಬೆಳಿತೀವಿ.
ಎಲ್ಲರೂ ಬೆಳೀತಾರೆ ಹೊಗೆ ಸೊಪ್ಪು ನಿಮ್ಮ ಕಡೆ?
ನಮ್ಮ ತಾಲೂಕೆಲ್ಲ ಬೆಳೀತದೆ.
ಹೌದಾ?
ತಾಲೂಕಲ್ಲಿ ಅಂದ್ರೆ ಮುಕ್ಕಾಲು ಭಾಗ ಹೊಗೆ ಸೊಪ್ಪಿನವರೇ.
ಹೊಗೆ ಸೊಪ್ಪಿನವರೇ.
ಹೌದು.
ಹಾಂ ಹಾಂ, ಒಳ್ಳೆ ಅಂದರೆ ವಾಣಿಜ್ಯ ಬೆಳೆ ಅದು.
ವಾಣಿಜ್ಯ ಬೆಳೆ ಅಂದರೆ ಒಂದು 170 ರೂಪಾಯಿ, 270 ರೂಪಾಯಿ ಕಿಲೋ ಕಿಲೋ.
ಹಾಂ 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 ಹಾಂ, 200 ರೂಪಾಯಿ ಸಿಕ್ಕಿದ್ರೆ ಒಳ್ಳೆ ಲಾಭ ಅಲ್ವಾ?
200ಕ್ಕೆ ಲಾಸ್ ಆಯ್ತದೆ, 200ಕ್ಕೆ ಮೇಲೆ ಸಿಕ್ಕರೆ ಪ್ರಾಫಿಟ್ ಆಯ್ತದೆ.
ಪ್ರಾಫಿಟ್ ಆಗ್ತದೆ.
ಹಾಂ, ಹೆವಿ ಖರ್ಚು ಬರ್ತದೆ.
ಖರ್ಚು ಬರ್ತದೆ, ಜಾಸ್ತಿ ಬರ್ತದೆ ಅದಕ್ಕೆ. ಹೌದಾ?
ಒಂದು ಆಳಿಗೆ 400 ರೂಪಾಯಿ ಕೊಡಬೇಕು ಹೆಣ್ಣಾಳಿಗೆ.
ಹೌದೌದು, ಆಳುಗಳಿಗೆ ಕೊಡಬೇಕು.
ಗಂಡಾಳಿಗೆ 600 ರೂಪಾಯಿ ಕೊಡಬೇಕು, ಒಂದು ಕ್ವಾರ್ಟರ್ ಕೊಡಬೇಕು.
ಹಾಂ ಹಾಂ ಹಾಂ,
ಎಣ್ಣೆ ಇಲ್ಲದ್ರೆ ಅವ್ರು ಇಲ್ಲ ಮುಂದಕ್ಕೆ ಓಡೋದೇ ಇಲ್ಲ, ಮಿಷಿನ್ ಓಡೋವ್ರಿಗೆ ಹಾಕಿಲ್ಲ.
<laughs> ಅದೇ ಅದೇ.
ಹೌದು.
ಅದು ಎಷ್ಟು ತಿಂಗಳು ಬೆಳೆ ಅದು?
3 ತಿಂಗಳು ಬೆಳೆ, 4 ತಿಂಗಳು ಬೆಳೆ, 4 ತಿಂಗಳು ಭೂಮಿಲಿ ಇರ್ತದೆ.
4 ತಿಂಗಳು. ಹಾಂ
ನಾವು ಪಟ ಮಾಡಿ ಮಾಡೋದಕ್ಕೆ ಅದಕ್ಕೊಂದು 2 ತಿಂಗಳು ಬೇಕು. ಪಟ ಮಾಡಿ ಅದರ ಟ್ರೈ ಮಾಡಿ ಸೊಸಿ ನಡೋಕ್ಕೆ 2 ತಿಂಗಳು ಬೇಕು, 2 ತಿಂಗಳು ಬೇಕು.
ಹಾಂ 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 ಹಾಂ, 2 ತಿಂಗಳು ಬೇಕಾ?
ಅದನ್ನು ಪೂರ್ತಿ ನೆಟ್ಟಿ ಕಟಾವು ಮಾಡ್ಬೇಕು, 4 ತಿಂಗಳು ತಿರ್ಗಾ ಮತ್ತೆ ಬೇಕು, 7 ತಿಂಗಳು ಬೇಕು ಪೂರ್ತಿ.
ಹೌದಾ?
ಹಾಂ
ಓಹೋ, ಹಂಗೆ ದೊಡ್ಡ ಇದೆ.
ಹಾಂ, ಇದು ಮಾರ್ಚ್ ಫೆಬ್ರವರಿ ಶುರು ಮಾಡ್ಕೊಂಡ್ರೆ ನಾವು ಇದ್ರ ಗಂಟನೂ ಹಂಗೆ ಇರ್ತದೆ ನಮಗೆ. ಗೌರಿ ಹಬ್ಬದ ತನಕನೂ ಇರ್ತದೆ ಅದು.
ಹಾಂ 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 ಹಾಂ, ಅದು ಹೆಂಗೆ ಒಳ್ಳೆ ಬೆಳೆ?
ಹಾಂ, ಅಲ್ಲಿ ತನಕ ನಾವು ಮಾಡೋದೇ.
ಅದೇನು ನಮ್ಗೆ ಜಾಸ್ತಿ ಗೊತ್ತಿಲ್ಲ, ನಮಗೆ ಅದು ಕೇಳ್ತೀನಿ.
ಪ್ರಾಫಿಟ್ ಆಯ್ತದೆ ಅದರಲ್ಲಿ.
ಅಲ್ಲ, ಅದೇನು ಕ್ವಾಲಿಟಿ ಹೆಂಗೆ ಗೊತ್ತಾಗ್ತದೆ?
ಕ್ವಾಲಿಟಿ ಅಂದರೆ ಸೊಪ್ಪಿನ ಮೇಲೆ ಬರೋದು, ಗಿಡದ ಮೇಲೆ ಬರೋದು.
ಹಾಂ ಹಾಂ ಹಾಂ
ಒಂದು ಸರಿಗೆ ಎಷ್ಟು ಹಣ್ಣದು ಎರಡಲ್ಲೇ ಎತ್ಕೋಬೇಕಷ್ಟೇ.
ಹಾಂ, ಹೌದಾ?
ಒಂದು ಸರಿಗೆ ಒಂದು ಗಿಡದ ಎರಡಲ್ಲೇ ಮರ್ಕೋಬೋದು, 22 24 ಬರ್ತದೆ.
ಹಾಂ,
24 ಕಿಲೋ ಬಂದರೆ ಅದರಲ್ಲಿ ಒಂದು ಟ್ರಿಪ್ ಒಂದು ವಾರದಲ್ಲಿ ಒಂದು ಸರಿ ಎರಡಲ್ಲೇ ಮುರ್ಕೋಬೇಕು.
ವಾರ ವಾರನೂ ನೀವು ಅದು ಕೆಲಸ ಮಾಡ್ತಾನೆ ಇರಬೇಕು, ಬಿಡಿಸ್ಕೋಬೇಕು ಅದನ್ನು ಎಲೆ.
ವಾರ ವಾರ ಮಾಡಲೇಬೇಕು. ಬಿಡಿಸಿ ಬಿಡಿಸಿ ನಾವು ಬ್ಯಾರಲ್ ಹಾಕಿ ಅದನ್ನು ಬೇಯಿಸಿ ಕಟ್ಟಿಸಿ ನೇತಾಕ್ಬೇಕು.
ಓ, ಬೇಯಿಸಿ ಕಟ್.
ಅದು ಬೆಂಕಿಯಾಗಿ ಬೇಯಿಸ್ಬೇಕು. ಒಂದೊಂದು ಟೈಮ್ ಸೌದೆಬೇಕು. ನಾನು ಕಡೆ ಸೊಪ್ಪು ಬೇಯಿಸಕ್ಕೆ ನಾ ಒಂದೊಂದು ಟೈಮ್ ಸೌದೆಬೇಕು.
ಹೌದಾ?
ಹಾಂ ಹೌದು, ಮಾರೋಕ್ಕಾಗಲ್ಲ, ಅದು ತಳ ಸೊಪ್ಪು.
ಓ, ದೊಡ್ಡ ಪ್ರೊಸೆಸ್ ಇದೆ, ಸುಮ್ಮನೆ ಕಿತ್ಬಿಟ್ಟು ಮಾರೋಕ್ಕಾಗಲ್ಲ ಅದು.
ಅದು ಹಂಗೆ ಕಿತ್ತು ಮಾರೋದು ತಳ ಸೊಪ್ಪು.
ಹಾಂ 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 ಹಾಂ.
ಇದು ನಮ್ಮದು ಸ್ವಂತ ದುಡಿಮೆದಿದ್ದು ಈ ಥರ ಸೊಪ್ಪದು.
ಓ ಹೋ ಹೋ,
ಅದು ಪ್ರಾಫಿಟ್ಟು ಐತೆ, ಪ್ರಾಫಿಟ್ ಮಾಡ್ಬೋದು, ಇನ್ನು ಸ್ವಂತ ಆಗಬೇಕು ನಮಗೆ.
ಅದೇ. ಓ, ಮನೇಲಿ ಕೆಲಸ ಮಾಡೋರಿದ್ದರೆ ಆಗುತ್ತೆ.
ಹಾಂ, ಅವ್ರಿಗೆ ಇಷ್ಟು ಕೂಲಿ ಲೆಕ್ಕ ಹಾಕೊಂಡ್ರೆ ಅಲ್ಲಿದ್ದು ಅಲ್ಲಿಗೆಯ ಏನು ಬರಲ್ಲ, ಸಿಕ್ಕಲ್ಲ ನಮ್ಗೆ ಲಾಸ್ ಅದರಲ್ಲಿ.
ಹಾಂ, <laughs> ಅದೇ, ಹೌದೌದು.
ಹ್ಞೂ,
ಇವೆಷ್ಟೆಲ್ಲ ಹೆಚ್ಚು ಅಣ್ಣ?
ಇವು 1,10,000.
ಒಂದು ಹೊತ್ತು ಹೇಳ್ತೀರಾ?
ಹಾಂ, ಕಡೆಯಲ್ಲ
ಕಡೆ ಎಲ್ಲ? ಹಾಂ,
1.10 ಹೇಳ್ತಾ ಇದ್ದೀವಿ. ಬಂದರೆ ಒಂಚೂರು ಆಚೆ ಈಚೆ ಮಾಡ್ತೀವಿ, ಇಲ್ಲ ಆ ಚಾರು ಬಿಡ್ಬೋದು, ಈ ಚಾರು ಬಿಡ್ಬೋದು.
ಮಾಡಿಕೊಡ್ತೀರಾ? ಅದೇ ಅದೇ.
ಹಾಂ, ಒಟ್ಟೆ ಮಾರಾಟಕ್ಕಿಂತ ಬಂದಿದ್ದೀವಿ.
ಹಾಂ, ಅದೇ ಅದೇ.
ಇದು ನಂದು 78 29 58 38 91, ಈಶ್ವರ.
ತಮ್ಮದು ಮೊಬೈಲ್ ನಂಬರ್ ಹೇಳಿ. ಹಾಂ, ಈಶ್ವರ ಅಂತ.
ಹಾಂ,
ಓಕೆ, ಯಾರಾದ್ರು ಕರೆ ಮಾಡ್ತಾರೆ ಬೇಕು ಅಂದರೆ ಮಾತಾಡಿ ಅವ್ರ ಹತ್ರ.
ಆಯ್ತು ಆಯ್ತು ಆಯ್ತು.
ಸ್ವಾಮಿ, ಯಾವ್ದು?
ಇದು ತೆಂಕಲ್ಕೊಪ್ಲು.
ತೆಂಕಲ್ಕೊಪ್ಪಲು.
ಹ್ಞೂ,
ಹಾಂ, thank you.
ಎಲ್ಲಿ ಯಾವ್ದು ಇಲ್ಲಿ ಕೇರ್ ನರ್ತಾರದು?
ಹಾಂ, ಮಾಮೂಲಿ ಹುಣಸೂರು ಹೇಳು.
ಹೌದಾ?
ಹುಣಸೂರು ತಾಲೂಕು.
ಬಾಣ ನಿಂತ್ಕೊ, ಬಾಣ ಒಂದು ನಿಮಿಷ. ಸ್ವಾಮಿ, ತಮ್ಮ ಹೆಸರು ಹೇಳಿ?
ನನ್ನ ಹೆಸರು ರೇವಣ್ಣ ಅಂತ.
ರೇವಣ್ಣವರೇ.
ಹಾಂ, ಊರ ಹೆಸರು ತೆಂಕಲ್ಕೊಪ್ಪಲು.
ಊರ ಹೆಸರು ಹೇಳಿ? ತೆಂಗಲ್ಕೊಪ್ಪಲು, ಹುಣಸೂರು ತಾಲೂಕಾ?
ಹ್ಞೂ, ಹುಣಸೂರು ತಾಲೂಕು.
ಹಾಂ ಹಾಂ ಹಾಂ. ಯಾವ ಕಾಲದಿಂದ ನೀವು ಗೋಳಿ ಸಾಕೋದು?
ನಾವು ಆಲೇ ಸುಮಾರು ಒಂದು 25 ವರ್ಷ 30 ವರ್ಷದಿಂದ ಸಾಕ್ತೇವೆ ಸ್ವಾಮಿಯರೇ.
ಹೌದಾ?
ಹಾಂ,
ಹಾಂ ಹಾಂ ಹಾಂ. ಎಲ್ಲಿ ಯಾವ ಯಾವ ಕಡೆ ತಾವು ಬರ್ತೀರಾ ಗೋಳಿಗಳು ಬೇಕು ಅಂದರೆ?
ನಾವು ಇಲ್ಲಿ ಕನಕಪುರ.
ರಾಮನಾರಾಯಣಪುರ ಆ ಕಡೆ ಹೋಗ್ತೀರಾ?
ಹಾಂ, ತಗೋ
ಹಾಂ, ಚೆನ್ನಾಗಿದೆ, ಒಳ್ಳೊಳ್ಳೆ ತಳಿಗಳು ಇದ್ದಾವೆ. ಹಸುಗೆ ಏನು ಚಾರ್ಜ್ ಮಾಡ್ತೀರಾ ಒಂದು ಹಸುಗೆ?
250
ಹಾಂ ಹಾಂ ಹಾಂ. ಅದೇ
250 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಕಡಿಮೆ ಅದು ಈ ಕಡೆ ಎಲ್ಲ.
ಹ್ಞೂ
ಹೌದು ಸರ್.
ಕೆಲವೊಂದು ಟೈಮಲ್ಲಿ, ಎಷ್ಟೋ ಟೈಮಲ್ಲಿ ಕೊಡೋದೇ ಇಲ್ಲ ಸ್ವಲ್ಪ ಜನ.
ಉತ್ತರ ಕರ್ನಾಟಕ. ಹೌದಾ? ಹಾಂ.
ಹಂಗೆಲ್ಲ ಆಗುತ್ತೆ.
ಸರ್ ಅಂದರೆ ಈ ಕಡೆ ಸರ್, ಅಂದರೆ ನಮ್ಮ ಸೈಡ್ ಅಷ್ಟು ಕಮ್ಮಿ, ಬೇರೆ ಕಡೆ ಎಲ್ಲ ಮಾಮೂಲಿ ಜಾಸ್ತಿನೇ ಐತೆ.
ಅಲ್ಲ, ಉತ್ತರ ಕರ್ನಾಟಕ ಹೋದರೆ 1,000 1,500.
ಹೌದು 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 ಸರ್, ಹೌದು
ಹೌದು
ಅಂದ್ರೆ ಇಲ್ಲೆಲ್ಲ ಹಳ್ಳಿ ಅಲ್ವಾ, ಅದರಿಂದ
ಹೌದು ಸರ್. ಹಳ್ಳಿಗಳಲ್ಲಿ ಸರ್ ಎಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾರೆ ಸರ್ ಎಲ್ಲ.
ಹೌದೌದು.
ಪಾಪ ಏನಿಲ್ಲ, ಓರಿ ನೋಡ್ತಾರೆ
ಇದಕ್ಕೆಲ್ಲ ಏನು ಖರ್ಚು ಎಷ್ಟು ಬರ್ತದೆ ತಿಂಗಳ?
ಸ್ವಾಮಿಯರೇ. ಮೊಟ್ಟೆ, ಕಾಯಿ, ರವೆ ಬೂಸ, ಹುಳ್ಳಿ ಹಾಲು
ಹಾಂ, ಅದೇ
ಒಂದ್ ದಿನಕ್ಕೆ ಹೆಂಗೆ ಅವ್ರು 100 ರೂಪಾಯಿ 150 ರೂಪಾಯಿ ಬೇಕು
ಎಲ್ಲ ಕೊಡ್ತೀವಿ ಸ್ವಾಮಿ.
ದಿನಕ್ಕೆ.
ಹಾಂ
ಅದೇ ಅದೇ.
ಯಾವಾಗಲೂ ಡೈಲಿ ಖರ್ಚು.
ಹಾಂ, ನೋಡಿ, ನಿಮ್ಮಂಥವ್ರು ಉಳಿಸ್ಕೊಂಡು ಬಂದಿದ್ದೀರಲ್ಲ, ಅದರಿಂದ ಇವತ್ತೇನೋ ಒಂದಷ್ಟು ದನಗಳು ನೋಡ್ಲಿಕ್ಕೆ ಸಾಧ್ಯ.
ಹಾಂ ಹಾಂ
ಹಾಂ, ತಮ್ಮ ಮೊಬೈಲ್ ನಂಬರ್ ಬೇಕಲ್ಲ?
ಹಾಂ, ಕೊಡಿ.
9591 9591627539.
ಜೋರಾಗಿ. ನಿಮ್ಮ ಹೆಸರು?
Cheluvaraj ಅಂದ್ಬಿಟ್ಟು.
ಅದು ಎರಡು ನಿಮ್ಮ ಇದೇನಾ?
ಹಾಂ, ಎರಡು ನನ್ನವೇ.
ಯಾವಾಗ ಒಂದೆರಡು ಇದ್ದೇ ಇರ್ತಾವ?
ಹ್ಞೂ, ಮೂರವೇ ಸ್ವಾಮಿಯರೇ. ಅಟ್ಟಿಲ್ ಒಂದು ಬಿಟ್ಬಿಟ್ಟು ಬಂದವನೇ.
ಮೂರ್ ಇರ್ತವೆ ಯಾವಾಗಲೂ.
ಹೌದೇನು?
ಹಾಂ,
ಮನೇಲಿ ಒಂದ್
ಓಕೆ ಓಕೆ.
ಮೂರವೇ ಅಟ್ಟಿಲ್ ಒಂದು
ನೋಡಿಕ್ ಮನೇಲಿ ಇದ್ದೇ
ಮನೇಲೊಂದು ಐತೆ.
ಬಿಟ್ಬಿಟ್ಟು ಬಂದವನೇ. ಬರೀ ದಾವಣೆ ಬಿಡ್ಬೇಕಲ್ಲ ಅಂದ್ಬಿಟ್ಟೆ.
ಹಾಂ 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 ಹಾಂ.
ಹಾಂ, ಎರಡು ಹಾಕ ಬಂದವನೇ, ಅಟ್ಟಿಲ್ ಒಂದು ಬಿಟ್ಬಿಟ್ಟು ಬಂದವನೇ.
ಓಕೆ ಓಕೆ. ಹಾಂ ಹಾಂ, ಆಯ್ತಾ, ನಮಸ್ಕಾರ ಅಣ್ಣ.
ಹಾಂ.